ಯಾಕಾಯಿತು? ಆ ಮಂಗ ಸಾಮಾನ್ಯದ ಮಂಗನಲ್ಲ, ಏನೋ ಅಸಾಮಾನ್ಯತೆ ಉಂಟು. ಇದಕ್ಕಾಗಿ ಯಾರ್ಯಾರನ್ನು ಕರೆಸಿ ಪ್ರಯೋಜನ ಇಲ್ಲ. ಮಗ ಇಂದ್ರಜಿತ್ ಇದ್ದಾನೆ, ಬರಲಿ ಸಭೆಗೆ.
ಅಪ್ಪ,
ಮಗನೇ ಇಂದ್ರಾರಿ,
ದಿವ್ಯವಾದಂತಹ ಚರಣದ್ವಯಗಳು 14 ಲೋಕವನ್ನೇ ತನ್ನ ಅಂಕೆಯಲ್ಲಿಟ್ಟುಕೊಂಡಾಡುವವರು. ಅಂತಹ ದಿವ್ಯ ಸನ್ನಿಧಾನಕ್ಕೆ ಇದಾನಂದ ಕಿರೀಟವನ್ನು ಆನಿಸುತ್ತೇನೆ.
ಒಳ್ಳೆಯದಾಗಲಿ ಮಗನೇ.
ಒಂದೇ 10 ತಲೆಗಳನ್ನು ತಗ್ಗಿಸಿಕೊಂಡು ನೆಲನೋಟಕರಾಗಿದ್ದೀರಿ ಅಪ್ಪ.
ಓ
ಆಶ್ಚರ್ಯ, ಆಶ್ಚರ್ಯ! ನಮ್ಮ ಸಭಾಮಂಡಲವನ್ನೊಮ್ಮೆ ಅವಲೋಕನ ಮಾಡಿದ್ರೆ ಸಾಕು, ಯಾವ ಮುಕ್ಕೋಟಿ ದೇವರುಗಳಿದ್ದಾರೋ ಅವರೆಲ್ಲರೂ ಸನ್ನಿಧಾನದಲ್ಲಿ ಸೇರಬೇಕು. ಮತ್ತೆ ತ್ರಿಮೂರ್ತಿಗಳಲ್ಲೊಬ್ಬರಾಗಿರುವಂತ ಪರಮೇಶ್ವರ ನಮ್ಮ ಆರಾಧ್ಯ ಮೂರ್ತಿ ಗರ್ಭಗುಡಿಯಲ್ಲಿ ರಾರಾಜಿಸುತ್ತಾ ಇದ್ದಾನೆ. ಬೇಕು ಬೇಕಾದಂತಹ ಸಂದರ್ಭಗಳಲ್ಲಿ ಬಂದು ಆಶೀರ್ವಾದವನ್ನು ಮಾಡುವುದಕ್ಕೆ ಬ್ರಹ್ಮದೇವನಿದ್ದಾನೆ. ಇಂತಹ ತುಂಬಿ ತುಳುಕುತ್ತಿರುವಂತಹ ಸಭಾಮಂಡಲ, ನೀವು 10 ತಲೆಯಿಂದ ನೆಲನೋಟಕರಾಗಿದ್ದಾದರೆ ಏನಪ್ಪಾ ಇದರ ಅರ್ಥ?
ಏ
ಇಂದ್ರಾಣಿ,
ಮುಂದೆಯೇ
ನನ್ನ ದುಃಖಕ್ಕೆ ಕಾರಣ ಬೇರೆ ಏನೂ ಅಲ್ಲ, ಒಂದು ಕಪಿ ಕಾರಣ ಆಗಿ ಹೋಯಿತು.
ಏನಪ್ಪ? ಎಂತದ್ದು?
ಕಪಿ.
ಕಪಿ?
ಹೌದು, ಮಂಗ.
ಮಂಗ. ಮಂಗನಿಂದಲಾಗಿ ನಿಮಗೆ ದುಃಖವ?
ಸಾಮಾನ್ಯವಾದ ಮಂಗ ಅಂತ ಅಲ್ಲ ಅಂತೆ, ನಮ್ಮವರಾದಂತಹ ವನಪಾಲಕರು ವಿಚಾರಿಸುವುದಕ್ಕೆ ಹೋದರಂತೆ.
ಹೋದಾಗ ಪರಿಣಾಮ
ಹೋದಾಗ ಅವರನ್ನು ಹೊಡೆದು ಓಡಿಸಿದ್ದಾರೆ. ನಮ್ಮವರನ್ನೆಲ್ಲರನ್ನು ಒಬ್ಬೊಬ್ಬರನ್ನೇ ಕಳುಹಿಸಿದೆ. ಪರಿಣಾಮ ಜಯಿಸುವುದಕ್ಕೆ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಅದಕ್ಕಾಗಿ ದುಃಖ. ಇಂದ್ರಾಣಿ!
ಒಂದು ಮಂಗನನ್ನು ಬಂಧಿಸುವುದಕ್ಕೆ ಸಾಧ್ಯ ಇಲ್ಲದಂತ ಸಭೆ ನಮ್ಮದೇ. ನಮ್ಮ ಹಣೆ ಬರಹಕ್ಕೆ ನಾವೇ ಚಚ್ಚಿಕೊಳ್ಬೇಕು. ತೊಂದರೆ ಇಷ್ಟೆಲ್ಲ ಮಂದಿ ಇದ್ದಾರೆ, ಹೇಳಿ ಪ್ರಯೋಜನ ಇಲ್ಲ.
ಓ ಇಲ್ಲ ಮಗನೇ.
ಧರ್ಮಕ್ಕೆ ಭೋಜನ.
ಹೌದು.
ಯಪ್ಪ, ನಿಮ್ಮ ಕೃಪಾ ಕಟಾಕ್ಷದಿಂದಲಾಗಿ ಬದುಕುವಂತ ಮಂದಿಗಳನೇಕ ಈ ಲಂಕಾ ಪಟ್ಟಣದಲ್ಲಿ ಸುವರ್ಣ ಲಂಕಾಧೀಶ್ವರ ನಿಮಗೆ ಗೊತ್ತಿಲ್ಲವೇ ಇಲ್ಲ.
ಓ ಹೌದು. ಹೌದು.
ಯಾವ ಪರಮೇಶ್ವರನ ಅನುಗ್ರಹದಿಂದಲೇ ರಾವಣ ಎನ್ನುವಂತ ನಾಮ ಅಲ್ಲೇ ಅದಲ್ಲದಾದ್ರೆ ನೀವು ದಶಕಂಠ, ಈಗ ರಾವಣ.
ಹೌದು. ಹೌದು.
ಇಷ್ಟೆಲ್ಲ ಇದ್ದುಕೊಂಡು ಯಾವ ಅಶೋಕವನದಿಂದ ಹೊರಟಂತ ಮಂಗ ದಾರುಗಡಿಸ್ತಾ ಇದೆಯೇ ತಂದೆಯೇ?
ಹೌದು ಮಗನೇ.
ಶೌರ್ಯವನ್ನು
ಇಂದ್ರಾರಿಗೆ.
ಅರಿಯಯ ಮಮ ಶೌರ್ಯವರು ತಂದೆಯೇ, ದೇವಲೋಕ ಪ್ರವೇಶ.
ಓ ಓ ಹೌದು.
ದೇವೇಂದ್ರನ ಜುಟ್ಟ ಹೇಳಿದ್ದು. ನಾನು ಕಪ್ಪಳಿಸುವುದಕ್ಕೆ ಹೋದೆ, ಆ ಪಾಪಿ ಮಗ ಸಾಯುವುದಿಲ್ಲ.
ಹ ಹೇ
ಆ ಕಾರಣದಿಂದಲಾಗಿ ಬಂಧಿಸಿದ ಬಳಿಕ ನಾನೇನು ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳಿದವ.
ಹ ಹ ಹೌದು.
ಅಪ್ಪ, ಅಂತ ಶೌರ್ಯ ನಿನ್ನಿಂದಲೇ ದತ್ತವಾದಂತಹ ಹೆಸರು ಇಂದ್ರಾರಿ, ಇಂದ್ರಜಿತು.
ಓ ಹ ಹೌದು. ಹ ಹೌದು.
ತಂದೆಯೇ, ಮೊದಲಿಗೆ ನನ್ನ ಹೆಸರು ಮೇಘನಾಥ, ಈಗ ಹಾಗಲ್ಲ, ಇಂದ್ರಜಿತವಾಗಿ ಹೇಳ್ತಾ ಇದ್ದೇನೆ.
ಓ ಹೌದು. ಹ ಹ ಹ
ಮಂಗ ಒಂದಲ್ಲ, ಮಂಗದ ಸಂತಾನಗಳೇ ಬರಲಿ.
ಹ
ಹಾ, ನಮ್ಮ ಕಾಡಲ್ಲಿ ಇದ್ದಂತ ಹಣ್ಣು ಹಂಪಲುಗಳ ತುತ್ತು ಹಾಳು ಮಾಡಿದ್ದಲ್ಲದೆ ನಮ್ಮವರನ್ನು ಕೊಂದಂತ ಮಂಗನನ್ನು ಕಟ್ಟಿ ನಾನು ಬರ್ತೇನೆ, ಕೊಡಿಯಪ್ಪ.
ಹ ಬಡವನು ಹಾಳು ಮಾಡಿ. ಹ ಮಗನೇ, ಹೋಗಿ ಆ ಮಂಗಲನ್ನು ಕಟ್ಟಿ ಆ ಸ್ಥಾನಕ್ಕೆ ಎಳೆದ.
ನಮ್ಮ ಅಮ್ಮ ಬೇಗ ಮುಗಿಸಿದ್ರು. ಅಪ್ಪನಿಗೆ ಗೊತ್ತುಂಟು, ನನ್ನ ಪ್ರವೇಶ ಆದ ಬಳಿಕ ಇನ್ನೊಬ್ಬನ ಅಗತ್ಯ ಇಲ್ಲ. ಛ, ಅಪ್ಪನಿಗಾಗಿ ನಮ್ಮ ಸೇವೆ.
ಸೇವೆ ಸೇವೆಯಾದರೂ ಅದರಲ್ಲೂ ನಿಷ್ಠಾವಂತತೆ ಉಂಟು. ಇಲ್ಲಿಯವರೆಗೆ ಕಾಪಾಡಿಕೊಂಡು ಬಂದವರು ನಾವು. ತಂದೆಯಿಂದ ಅಪ್ಪಣೆಗೊಂಡೆ ನನ್ನಂತ ಮಗ ಇನ್ನೊಬ್ಬ ಇದ್ದಾನ ಮಕ್ಕಳಿಗೆ ಸಿಗಬಹುದೇ ನೋಡಿ ಅಪ್ಪನ ಗುಣ. ಹಾ, ಮೆಚ್ಚಿದ್ರು. ಪೂರ್ಣವಾದಂತ ಆಶೀರ್ವಾದ. ತಡ ಮಾಡುವುದು ಸರಿಯಲ್ಲ. ಘನಘೋರವಾದಂತಹ ಕಾಳಗದ ಮುಖೇನ ರಕ್ತದ ಸಂತತಿಯನ್ನು ಅಳಿಸಿರುವ ಆ ಮಂಗನನ್ನು ನೋಡಬೇಕು. ನಡೆಯುತ್ತೇವೆ.
ಓ, ನೀನು ಮಾತಾಡ, ಒಳ್ಳೇದಾಯಿತು. ಎಲ್ಲ ಕಾಡನ್ನು ಪ್ರವೇಶ ಮಾಡಿ ಹಾ ಬೇಕಾದಷ್ಟು ಹಣ್ಣು ಹಂಪಲನ್ನು ತಿಂದೆ. ತಿಂದದ್ದಕ್ಕೆ ತಪ್ಪಿಲ್ಲ.
ಅಯ್ಯೋ, ಹೊಟ್ಟೆ ಸ್ವಲ್ಪ ದೊಡ್ಡಾಗಿದೆ ಮೊದಲಿಂದ.
ನಿನ್ನದ ಧರ್ಮಕ್ಕೆ ಅಲ್ಲ, ಧರ್ಮಕ್ಕೆ ಸಿಕ್ಕಿದ್ದ ದುಡ್ಡದ ತಿಂದದ್ದು.
ಹೌದು, ಇಷ್ಟಿರ್ಲಿಲ್ಲ ಮೊದಲು. ಸಿಕ್ಕಿದ್ದನ್ನೆಲ್ಲ ತಿನ್ನುವುದಿಲ್ಲ
ಹೌದು, ಹಾ, ಸಿಕ್ಕಿದ್ದನ್ನೆಲ್ಲ ತಿನ್ನುವುದಾ? ಹಾ,
ಅದು ಯಾರು ಅಂತ ಕೇಳಲಿಕ್ಕಿಲ್ಲ.
ಹೌದಾ? ಯಾವುದು ಅಂತ?
ಅದು ದೇವರದ್ದಲ್ವ ಎಲ್ಲ?
ಅಯ್ಯೋ,
ಕೊಟ್ಟದ್ದೆಲ್ಲ ದೇವರಲ್ವ? ಮತ್ತೆ ನಾನೇನು ನೀನೇನು, ಯಾರು ತಿಂದ್ರೆ?
ಹೌದಾ? ಆದ್ರೆ ನೆಟ್ಟು ಬೆಳೆಸಬೇಕು ಅಂತ ಏನಿಲ್ಲ.
ಕಲ್ಪವೃಕ್ಷದಲ್ಲಿ ಸೀಯಾಳ ಉಂಟು, ಅದರೊಳಗೆ ನೀರು ತುಂಬಿಸಿದ್ದು ಯಾರು?
ಹಾ, ನಿನ್ನಪ್ಪ ಅದಲ್ಲ, ಆ ಕಲ್ಪವೃಕ್ಷವನ್ನು ಅಷ್ಟು ದೊಡ್ಡದು ಮಾಡ್ತಾನಲ್ಲ ಯಾರು? ನಿನ್ನ ಹಿರಿಯವ ಬಂದು ಮಾಡಿದ. ನಮ್ಮಂತವರು ನೀರೆರೆದದ್ದು
ಬೆಳೆಸಿದವನಿಗೆ ಸೇರಿದ್ದಲ್ವಾ?
ಅಲ್ಲ, ಮತ್ತೆ ನಿನ್ನ ಹಿರಿಯವನಿಗೆ ಸೇರಿದ ಭಾವಿಸಿದೆಯೇನು? ಹಣೆ ಬರಹ ಕೆಟ್ಟವನೇ, ಎಲ್ಲ ಕೀಶ ಸರಿ ಸಮಾನವೇ ನೀ ನನಗೆ.
ಇಲ್ಲಪ್ಪ, ನಿನ್ನಷ್ಟಿಲ್ಲ ನನ್ನ ಹತ್ರ.
ನಮ್ಮದು ಸುವರ್ಣಲಂಕೆ ನೋಡಿದೆಯಾ ಒಮ್ಮೆ? ಎಲ್ಲ ಬೀದಿ ಬೀದಿಗಳು ಕಂಗೊಳಿಸುತ್ತಾ ಇವೆ.
ಅಲ್ಲ, ಬೀದಿ ಬೀದಿ ನಾನು ಹೋಗಲಿಲ್ಲ, ನಾನು ನೇರವಾಗಿ ಅಶೋಕವನಕ್ಕೆ ಬಂದದ್ದಲ್ಲ.
ಸರಿಯಪ್ಪ, ಇಷ್ಟು ಮಾಡುವವನಿಗೆ ಅದನ್ನು ನೋಡ್ಬೋದಿತ್ತ.
ಬೇಡ, ನನ್ನ ಕೆಲಸ ಬೇರೆ.
ತಳಿರು ತೋರಣಗಳಿಂದ ಸದಾ ಕಾಲವು ಎಲ್ಲ ರಾರಾಜಿಸುತ್ತಿರುವಂತಹ ಪುರ ನಮ್ಮ ವನ ಅಂತ ಹೇಳಿದ್ರೆ ಸಸ್ಯ ಶ್ಯಾಮಲೆಯಾಗಿ.
ಓಹೋ,
ನಮ್ಮಲ್ಲಿ ವಸಂತ ಕಾಲವೊಂದನ್ನು ಬಿಟ್ಟರೆ ಬೇರೆ ಋತುಗಳು ಕಾಲಗಳೆನ್ನುವುದೇ ಇಲ್ಲ.
ಎಲ್ಲ ಒಂದೇ ವಸಂತವೇ ಎಲ್ಲ.
ನಾವು ಮಾಡಿಕೊಂಡದ್ದು ನಮ್ಮ ಶ್ರಮ ಅಂತ ಹೇಳೋದು.
ಹೌದಪ್ಪ.
ಈಗ ನೀನು ಹೇಳಿದ್ಯಲ್ಲ, ಸಿಕ್ಕಿದ್ದನ್ನೆಲ್ಲ ತಿನ್ನೋದು, ಯಾರ ತೋಟವೂ ಆಗ್ತದೆ, ನಮಗೆ ಆಗಾಗೋದಿಲ್ಲ. ನಾವು ದುಡಿಬೇಕು, ನಾವು ಉಣ್ಣಬೇಕು, ಮತ್ತೆ ಹೊಟ್ಟೆ ಬೆಳೀಲಿಯೋ. ಆದ್ರೆ ಒಂದುಂಟು, ಹೊಟ್ಟೆ ದೊಡ್ಡದಾಗಿ ಬೆಳೆದ್ರೆ ದುಡಿಲಿಕ್ಕೆ ಆಗುದಿಲ್ಲ.
ಹೌದಾ?
ಅದಕ್ಕಾಗಿ ಇತಿ ಮಿತಿ ನಮ್ಮ ಯಾವ ಆಹಾರ ಕ್ರಮಗಳು. ನಿನಗೆ ಧರ್ಮಕ್ಕೆ ಸಿಕ್ಕಿದ್ರೆ ಇದೆಲ್ಲ ಆಗ್ತಲ್ಲ. ನನ್ನ ಕಾಲಿಗೆ ಬಿದ್ದು ಶರಣು ಹೇಳಿದ್ರೆ ನಿನ್ನ ಕೈ ಕಾಲು ಉಳಿಸ್ಯಾರು, ಅಲ್ಲದಿದ್ರೆ ತಲೆ.
ಕೇಳು ರಕ್ಕಸ
ನೀನು.
ಕೇಳು ರಕ್ಕಸ ಕುಂದಿಯೇ.
ಹೌದಯ್ಯ.
ಏ
ಬೇರೆ ಏನು ನಾನು ಹೇಳುವುದಿಲ್ಲ.
ಮಲೆ ಮಂಗ.
ಸಂಸ್ಕಾರವನ್ನು ನಾಲಿಗೆ ಅರುಹಿತು ಅಂತ ಹೇಳ್ತಾರೆ.
ಹಾ
ಕೆಟ್ಟ ಶಬ್ದಗಳನ್ನು ನಾವು ಹೇಳಿದ ಕೂಡಲೇ ನಾವು ದೊಡ್ಡವರಾಗುವುದಿಲ್ಲವ?
ಹಾ ಇಲ್ಲವೇ ಇಲ್ಲ.
ಎಲ್ಲ ರಕ್ಕಸ.
ಕೆಟ್ಟ ಸಂಸ್ಕಾರವನ್ನು ಮಾಡಿದವನನ್ನು ಹೇಳ್ಬಹುದು, ಅದು ಶಾಸ್ತ್ರ ಹೇಳ್ತದೆ. ನೀನು ಮಾಡಿದ್ದ ಹಾಗೆ.
ನಾನು ಮಾಡಿದ್ದ?
ಹೌದು, ಸಂಸ್ಕಾರವಂತನಾದಂತಹ ನೀನು ಕಾಡನ್ನು ಹಾಳು ಮಾಡಿದ್ದು ಯಾಕೆ?
ಏನು ಮಾಡಿದ್ದೇನೆ ನಾನು?
ನಮ್ಮವರನ್ನು ಕೊಂದದ್ದು ಯಾಕೆ ಹೇಳು?
ಉದ್ದೇಶ ಇದ್ದೇ ಮಾಡಿದ್ದು.
ನಿನಗೆ ಉದ್ದೇಶ ಏನು?
ನಾನು
ನಿನ್ನ ಉದ್ದೇಶ
ಬರುವುದಕ್ಕೊಂದು ಕಾರಣ ಉಂಟು.
ಏನು ಕಾರಣ?
ನಾನಾಗಿ ಬಂದದ್ದಲ್ಲ, ನೀವೇ ನಮ್ಮನ್ನು ಬಯಸಿದ್ದೀರಿ.
ಮತ್ತೆ ನಿನ್ನನ್ನು ಕೂಟದಿಂದ ಹೊರದಬ್ಬಿದಲ್ವ?
ಯಾರು?
ಈ ಮಂಗಗಳನ್ನು ಕೂಟದಿಂದ ದಬ್ಬುವುದು ಅಂತುಂಟು.
ಅದೆಂಥದ್ದು?
ಮರದಿಂದ ಮರಕ್ಕೆ ಹಾರುವಾಗ ಅದು ಕೆಳಗೆ ಬೀಳ ನೆಲ ಮುಟ್ಟದಂತೆ ಒಂದು ಎಲೆಯನ್ನಾದ್ರೂ ಅಪ್ಪಿ ಹಿಡ್ಕೊಳ್ಬೇಕಂತೆ. ಅದಲ್ಲ ಅಂತಾದ್ರೆ ತಪ್ಪಿ ನೆಲಕ್ಕೆ ಬಿದ್ದರೆ ಮತ್ತೆ ಕೂಟಕ್ಕಾಗುವುದಿಲ್ಲ.
ಇದು ತಪ್ಪಿ ಬಂದ ಮಂಗ ಅಲ್ಲ.
ಅದು ಆಟಕ್ಕೂ ಆಗುವುದಿಲ್ಲ, ಕೂಟಕ್ಕೂ ಆಗುವುದಿಲ್ಲ.
ಹೌದಾ? ಹಾಗೆ ತಪ್ಪಿ ಬಂದದ್ದಲ್ಲ. ಏನಿದು?
ಮತ್ತೆ
ನನ್ನನ್ನು ನೋಡುವಾಗ ಗೊತ್ತಾಗುದಿಲ್ವಾ?
ಏನು?
ಸರಾಶಾಯಿಗಳಾಗಿದ್ದಂತಹ ನಿಮ್ಮವರು, ಹೆಪ್ಪಂಡೆಯ ಗಾತ್ರದವರು, ದೊಡ್ಡ ಮೀಸೆಯವರು, ಅವರ ಒಂದೊಂದು ಕಣ್ಣು ನೋಡ್ಬೇಕು.
ನಾವು ದಿನಕ್ಕೆ ಎಷ್ಟು ಕೊಡ್ತೇವೆ ಗೊತ್ತುಂಟ? ಅವರನ್ನು ಸೇವೆ ಅಂತ ಸುಮ್ಮನೆ ಬಿಡುವುದಿಲ್ಲ.
ಓಟದ ಕೊಣಗಳ ಹಾಗೆ.
ಏಯ್, ನಾವು ಕೈ ತುಂಬ ಬಾಚಿ ಕೊಡುವುದು ದೇವರು ಕೊಟ್ಟಾಗೆ.
ಈಗ ಹಿಡ್ಕೋ, ಇಲ್ಲಿ ಎಣಿಸಬೇಡ, ಮನೆಯಲ್ಲಿ ಹೋಗಿ ಎಣಿಸು. ಅವ ಮನೆಯಲ್ಲಿ ಹೋಗಿ ಎಣಿಸುವಾಗ ಅವನ ಹಾಗಲ್ಲ, ಅವನ ಮಡದಿ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳ ಸಂತಾನದವರೆಗೆ ಸಾಕು ನಾವು ಕೊಟ್ಟದ್ದು.
ಇರ್ತದ? ಹೌದಾ?
ಹೌದಪ್ಪ,
ಖಾಲಿ ಕೈಯ?
ಕಾಲಿಗೆ ಅದು ನಿನ್ನದು.
ಹೌದೇನಾ? ಏ, ನಿನ್ನ ಹೆಸರು ಏನು ಅಂತ ಗೊತ್ತಾಗಲಿಲ್ಲ.
ಇಂದ್ರಾರಿ ಇಂದ್ರಜಿತು ಮೇಘನಾಥ.
ಇಂದ್ರಾರಿ. ಆ ಹೆಸರು ಹೌದು. ರಾವಣನಿಗೆ ತುಂಬಾ ಮಂದಿ ಹೆಂಡತಿಯರಿಗೆ ತುಂಬಾ ಮಂದಿ ಮಕ್ಕಳಂತೆ.
ನಿನಗೊಂದು ಇಬ್ಬರು ಸಾಕು, ಹೆಚ್ಚಿಗೆ ಬೇಡ.
ಹೌದಾ? ಅದರಲ್ಲಿ ಒಬ್ಬ ನೀನು ಇಂದ್ರಾರಿ. ನಿನ್ನ ಬಗ್ಗೆ ಕೇಳಿದ್ದೆ ನಾನು. ಇಲ್ಲಿಗೆ ಬರುವ ಮೊದಲು ನೀನು ಯಾರು, ನಿನ್ನ ಶಕ್ತಿಯ ಸಾಮರ್ಥ್ಯಗಳು ಏನು, ನಿನ್ನಂತವರು ಎಷ್ಟು ಜನ ಇದ್ದಾರೆ, ಅವರೆಲ್ಲ ಎಷ್ಟೆಷ್ಟು ಗಳಿಸಿಕೊಂಡಿದ್ದಾರೆ, ಯಾರ್ಯಾರಿಂದ ವರಬಲ ಪಡೆದಿದ್ದಾರೆ, ಎಲ್ಲ ಲೆಕ್ಕ ಉಂಟು.
ಹೌದು, ನಮ್ಮ ಶ್ರಮದ ಫಲ.
ಓದ್ಬೇಕಾ?
ಓದಿದ್ರೆ ಓದು, ನನಗೇನಡ್ಡಿ, ನಾನೇನು ಪಡೆದಿದ್ದೇನೆ ಅಂತ ಓದಿದ್ರೆ ಸಾಕು, ನಿನಗೆ ಇನ್ನೊಬ್ಬರ ಕಥೆ ಯಾಕೆ?
ಯಾರ್ಯಾರಿಗೆ ಎಷ್ಟೆಷ್ಟು ಅದು ಬೇಡ, ಅದೆಲ್ಲ ಬೇಡ. ಇನ್ನೊಂದು ಪ್ರಸಂಗದಲ್ಲಿ ಬೇಕಿದ್ರೆ ನೋಡು, ನಾನು ಇನ್ನೊಮ್ಮೆ ಬರ್ತೇನೆ. ಮತ್ತೆ ಇನ್ನೊಮ್ಮೆ ಬರ್ಲಿಕ್ಕೆ ಉಂಟು.
ನೀನಾ?
ಈಗ ನಾನು ಒಬ್ಬನೇ ಬಂದದ್ದು.
ಅಲ್ಲ, ಈಗ ನನಗೆ ಬೇಕಾದ್ದನ್ನು ಹೇಳು, ಇಲ್ಲದ್ರೆ ಬಿಡು, ನನಗೇನುಂಟು? ನೀನು ಕತೆ ಹೇಳಿದ್ರೇನು ಬಿಟ್ರೇನು?
ಅಲ್ಲ, ಈಗ ನೀನು ಹೇಳಿದ್ದಕ್ಕೆ ನಿನಗೆ ಗೊತ್ತುಂಟು ಅಂತ ಕೇಳಿದ ಹಾಗೆ ಆಯ್ತು ಮತ್ತೆ.
ಛೇ, ನಾನು ನಿನ್ನಲ್ಲೆಲ್ಲ ಕೇಳುವವನೇ ಅಲ್ಲ.
ಆಹಾ,
ನಮಗೆ ಜನ ಎಷ್ಟು ಸಿಗ್ತಾರೆ ಗೊತ್ತುಂಟ?
ಹೌದಾ?
ಈಗ ನಮಗೊಂದು ಅಭ್ಯಾಸ ಉಂಟು, ಮಾತನಾಡುವುದಕ್ಕೆ ಸಿಕ್ಕಿದ್ರೆ ವಿದ್ವಾಂಸನೇ ಆಗಬೇಕು.
ಏನದು?
ಮತ್ತೆ ಒಂದುಂಟು, ಮಲಗಿ ನಿದ್ರಿಸುವುದಕ್ಕೆ, ಸೇವಿಸುವ ಆಹಾರಕ್ಕೆ ಇಂಥದ್ದೇ ಜಾಗ ಅಂತ ಕಂಡು ಹುಡುಕಿಕೊಳ್ಳುವುದಕ್ಕಿಲ್ಲ. ಕೆರೆಯ ದಡವೂ ಆಗ್ತದೆ, ಮರದ ಬುಡವೂ ಆಗ್ತದೆ.
ಓ,
ಹಾಗೆ ಬೆಳೆದವರು ತಾವುಗಳು. ಮತ್ತೆ ಬ್ರಹ್ಮಾನುಗ್ರಹ, ಮತ್ತೆ ಕೈಲಾಸೇಶ್ವರನ ಅನುಗ್ರಹ.
ಶಾಬಾಸ್,
ನೀನೆಲ್ಲ ಏನು ಬಲ್ಲೆಯ?
ಶಾಬಾಷ್ ಶಾಬಾಸ್, ಬಹಳ ಒಳ್ಳೆಯ ಕೆಲಸ ಮಾಡಿದ್ಯಾ.
ಮತ್ತೆ
ಈಗ ನಾನು ಯಾರು ಅಂತ ಹೇಳ್ಬೇಕಲ್ಲ, ಸಣ್ಣದಾಗಿ ನನ್ನ ನಾಮಧೇಯ ಹನುಮಂತ ಅಂತ ನಾನು ಹೆಚ್ಚಿಗೆ ಹೇಳಿಕೊಳ್ಳಿ ಹೋಗುದಿಲ್ಲ.
ಯಾರು ನೀನು? ಒಳ್ಳೇದಪ್ಪ.
ರಾಮನ ಕಿಂಕರ, ನನಗೆ ಪಡೆದಂತ ಬಿರುದು ಅದು ಒಂದೇ.
ನಿನಗೆ ರಾಮನೊಬ್ಬ ಇದ್ದ ಅನುಗ್ರಹಕಾರಕ.
ರಾಮ ಒಬ್ಬ ಇದ್ರೆ ಸಾಕು, ಅದು ಬೇರೆ ಯಾವುದನ್ನು ನಾವು ನಿರೀಕ್ಷೆಯೂ ಮಾಡುವುದಿಲ್ಲ.
ಹ ಹ ಹ
ಹಾಗಾಗಿ ರಾಮನೇ ಸರ್ವಸ್ವ ಅಂತ ತಿಳಿದವರು ನಾವು.
ಹ ಹ ಹ
ನೋಡಬಾರ್ದ, ರಾಮನ ಹೆಸರು ಹೇಳಿದ್ರೆ ಸಾಕು, ಎಷ್ಟು ಜನ ಎದ್ದು ಬರ್ತಾರೆ ಗೊತ್ತುಂಟ.
ಹ
ಎಷ್ಟೋ ಸಮಯದಿಂದ ಆಗದೇ ಇದ್ದದ್ದು ರಾಮನ ಹೆಸರು ಹೇಳಿದ್ರೆ ಆಗ್ತದೆ.
ಹ ಹ
ನಮ್ಮ ಮಂಗಗಳನ್ನೆಲ್ಲ ನೋಡು, ಕಾಡಿನಲ್ಲಿದ್ದಂಥ ಮಂಗಗಳು ರಾಮನ ಹೆಸರು ಹೇಳಿದರೆ ಸಾಕು, ಎಲ್ಲ ಒಟ್ಟಿಗೆ ಬಂದು ಕಿವಿ ಬಾಯಿ ಮೂಗು ಬಿಟ್ಟು ನೋಡ್ತಾರೆ.
ಹ ಹ ಹ ಹ ಇರ್ಲಿಯ.
ರಾಮ ಅಂತ ಹೇಳಿದ್ರೆ, ಈಗ ನಾನು ನನ್ನನ್ನು ಹೇಳಿದ್ದಲ್ಲ, ರಾಮ ಅಂತ ಹೇಳಿದ್ರೆ ಎಷ್ಟು ಅಂತ ನಿನಗೆ ಒಂದು ಕಲ್ಪನೆ ಬಂದು ಕೇಳು.
ಅದು ಮತ್ತೆ ನಾನು ಹೇಳುವ, ಈಗ ಅದರ ಅಗತ್ಯ ಇಲ್ಲ. ಈಗ ಬಂದವ ನೀನು.
ನಾನು ರಾಮನ ಕಿಂಕರ ಹನುಮಂತ ಬಂದ ಕಾರಣ ನಾನು ಬಂದ ಆಗ ಒಬ್ಬನ ಹತ್ರ ಹೇಳ್ತೇನೆ, ನಾನು ನನ್ನನ್ನು ನೀವೇ ಕರೆಸಿದ್ದು, ನಮ್ಮವರನ್ನು ಸೀತಾಮಾತೆಯನ್ನು ನೀನು ತಂದು ನಿನ್ನ ಯಾರು ನಿನ್ನ ಅಪ್ಪ ತಂದಲ್ಲಿ ಇಟ್ಟಿದ್ದಾರಲ್ಲ, ಹೌದೇನ?
ಆ ಬಂದ ಕಾರಣ ಆ ಆ ಆ ಆ ಆ ಹ್ಮ್
ಇಷ್ಟು ಸಮಯ ಅವಳ ಹತ್ತಿರ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತ ನನಗೆ ಸುದ್ದಿ ಸಿಕ್ಕಿದೆ.
ಆ ಆ ಆ
ಅಂತ ಬೆಂಕಿಯನ್ನು ತಂದಿಟ್ಟುಕೊಂಡು ಸುಟ್ಟು ಹೋಗ್ತೀರಲ್ಲ ಭಟ್ರೆ, ನಿಮಗೆ ಯಾಕೆ ಬೇಕು?
ಆ ಆ ಅಬ್ಬಬ್ಬಾ! ಇದರ ಇವನಲ್ಲ, ಇದರ ಪರಾಕ್ರಮವೇ. ಹಾಗಿದ್ರೆ ಬಲಾಢ್ಯನೇ ಆಗಿರಬಹುದೇ ಇವ? ಪರೀಕ್ಷಿಸುವುದಕ್ಕೇನಿದೆ, ನನ್ನ ಕೈ ಕೆಳಗಾಗುವುದಕ್ಕಿಂತ ಮೊದಲಾಗಿ ಬ್ರಹ್ಮಾಸ್ತ್ರವನ್ನು ತೆಗೆದು ಇದೋ ಬಂದಿದೆ.
ಆ ಕಡೆ ಕೊಡ್ತೀಯ?
ಅದು ನಮಗೊಂದು ಅಭ್ಯಾಸ ಉಂಟು, ಕೆಲವರನ್ನೆಲ್ಲ ತೂಗಾಡಿ ನಾವೇ ತೆಕ್ಕೊಂಡುಕೊಂಡದ್ದು ಅಂತ ಒಂದು ಪ್ರಚಾರ ಮಾಡುವುದು. ಅಪ್ಪ ಅವ ಸ್ವಲ್ಪ ತೆಕ್ಕೊಂಡ ಹೋಗಿ ಕೂತ್ಕೊಳ್ಳಿ. ಮಾತಾಡಿದ್ರೆ ಜಾಗ್ರತೆ. ಹೋಗಿಲ್ಲ. ಅಪ್ಪ, ಎಷ್ಟಕ್ಕೆ ಬೆಳೆದಿದ್ದಾನೆ ನೋಡಿ ಇವ. ಎಂತದದು? ಅಲ್ಲಿ ಕೂತ್ಕೊಳ್ಳಿ. ಇಲ್ಲ. ಬಹಳ ಚಂದವಾದ ಶರೀರ ಕೊಟ್ನಲ್ಲ, ನನಗೆ ಅಸೂಯೆ ಆಗ್ತದೆ. ಅಷ್ಟು ಶರೀರ ಇತ್ತು, ನಮ್ಮಷ್ಟು ಇಷ್ಟು ದುಡಿಬೇಕಾ? ಒಂದು ಸುತ್ತು ತಿರುಗಿದ್ರೆ ಸಾಕು, ನಾವು 10 ಸುತ್ತು ತಿರುಗಬೇಕು ಕಾಣಬೇಕು ಅಂತಾದ್ರೆ.
ಇದು ನನಗೆ ಕಟ್ಟಲಿಕ್ಕೆ ತಂದದ್ದು
ಇಲ್ಲ, ನಿನ್ನ ಅಪ್ಪ ವಾಯುದೇವನಿಗೆ ಕಟ್ಟಿದ್ದ. ಇನ್ನು ನೋಡ, ನಿನ್ನ ವಾಯು ಹಿಂದಿನಿಂದ ಮುಂದಿನಿಂದ ಹೋಗಿ.
ನನ್ನ ಅಪ್ಪನ ಸುದ್ದಿ ಬೇಡ. ನನ್ನ ಅಪ್ಪ ಸಿಟ್ಟು ಮಾಡಿದರೆ ಉಂಟಲ್ಲ, ನೀನು ಇಲ್ಲಿ ನೆಗೆದು ಬಿದ್ದು ಸಾಯ್ತಿ, ಅದು ಗೊತ್ತುಂಟು.
ಒಂದು ಕತ್ತು ಗೊತ್ತು ನನಗೆ, ಇದನ್ನು ಇಲ್ಲಲ್ಲ, ನನ್ನ ಅಪ್ಪನಿಗೆ ಒಪ್ಪಿಸಿ ಕೊಡು. ಬಾ.
ಎಲ್ಲಿಗೆ ಎಲ್ಲಿಗೆ? ನನ್ನ ನಡ್ಕೊಂಡು ಬರ್ಲಿಕ್ಕೆ ನನ್ನಿಂದ ಆಗ್ಲಿಕ್ಕಿಲ್ಲ, ನಡ್ಕೊಂಡು ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ ನಾನು.
ನಡ್ಕೊಂಡು ಬರ್ಲಿಕ್ಕೆ ಆಗಿ.
ಎತ್ತಿಕ ಮಾರಾಯ, ಎತ್ತಿ.
ಇದು ರಗಳೆ ಅಂತ ಹೇಳುತ್ತಲ್ಲ, ರಗಳೆ ಅಂತ ಹೇಳುತ್ತಿಲ್ಲ. ಆ ಚಿಕ್ಕಪ್ಪನ ರಥ ಇದೆ.
ಇಲ್ಲಿ ಇಲ್ಲಿ. ಓ, ಇಲ್ಲಿ ಇಲ್ಲಿ ಕೂತ್ಕೊ.
ಏನು ನನ್ನನ್ನು ಹೀಗೆ ಯುದ್ಧ ಮಾಡಿಕೊಳ್ಳುವುದು? ನನ್ನ ಮೈ ಮೇಲೆ ಬಿದ್ದರೆ ಸಾಕು. ಇದು ಬಾಣ ಪ್ರಯೋಗ ಮಾಡಿದಾಗಲ್ಲ ಮೈ ಮೇಲೆ ಬಿದ್ದರೆ. ಈಗ ಕುಂಭಶ್ರವಣನ ರಥದಲ್ಲಿ ಇವನನ್ನು ತುಳಿಯುತ್ತೇನೆ, ಕೊಡು.
ಬರಲು ಕಂಡ ವನೋದಕ ಗೆಳೆಯ ಬರಲಿಗೆ ಈ ಕಂಡವನು ಸೇರಿದೆಯ ಬರಲು ಕಂಡವು.
ಏನಪ್ಪ?
ಓ ಓ ಏ
ವಾಪ್ಪ, ಏನಪ್ಪ? ಚಂದಾಯಿತು.
ಓ
ಪದದಳಕ್ಕೆ ತಂದು ಒಪ್ಪಿಸಿದ್ದೇನೆ.
ಹೌದು.
ನೋಡಿ, ಏನಿತ್ತು ನೋಡಿ ಮಗ.
ಹೌದು.
ಬರೆಯುತ್ತಲ್ಲ, ಮಾತಾಡ್ತಾರೆ.
ಹೌದಾ?
ಬೇಕಾದದ್ದು ವಿಷಯ ಉಂಟು.
ಓಹೋ.
ನಾಳೆ ಹೇಳಬೇಕಾದ್ರೆ ಇವತ್ತು, ಇವತ್ತು ಹೇಳಬೇಕಾದ್ರೆ ನಾಳೆ.
ಹೌದಾ?
ಒಳ್ಳೆ ವಿಷಯ ಮಾತಾಡ್ತಾರೆ.
ಓಹೋ.
ಅಂದು ಕಾಲ ಕೊಂಡಲ್ಲಿ ಹಾಕಿದ್ದೇನೆ.
ಹ.
ಏನು ಮಾಡೋದು ಅಂತ ಬಿಟ್ಟದ್ದು.
ಆಯ್ತು.
ಅಳಿಯ ಒಳ್ಳೆ ಕೆಲಸ ಮಾಡಿದ. ಅಳಿಯ ಒಳ್ಳೆ ಕೆಲಸ ಮಾಡಿದ.
ಒಳ್ಳೆಯ ಕೆಲಸ.
ಒಳ್ಳೆ ಕೆಲಸ ಮಾಡಿದ.
ಹೇಗೆ?
ನೀನದಕ್ಕಾಯ್ತು. ಈ ಮಂಗಗಳೆಲ್ಲ ಇಲ್ಲಿ ಬಂದು.
ಹೇಳ್ತೆ, ನೀನು ಯಾಕೆ ಬಂದದ್ದು?
ನಾನು ಬಾರದೆ,
ಇಂದ್ರಾಣಿ.
ಒಂದು ಕೂತುಕೊಳ್ಳಿಕ್ಕೆ ಚಹಾ ಬಂತು.
ನಾನು ನಿನ್ನ ಹಿಂದೆ ಇದ್ದೆ.
ಕೂತುಕೊಳ್ಳಿಕ್ಕೆ.
ಕೂತ್ಕೊಳ್ಳಿ. ಕೂತ್ಕೊಳ್ಳು ನೀನು.
ಒಂದು ಏನಾದ್ರು ಇಡಬಾರ್ದ?
ಅದೇ ಒಂದು ಏನಾದ್ರೂ ಒಂದು ಕೊಟ್ಟು ಬಿಡಿ.
ಅದೊಂದು ಆ ಮುಕ್ಕಾಲಿಗೆ ಇಡು.
ಯಾರು ಕೂತ್ಕೊಳ್ಬೇಕಪ್ಪ? ಏ ಸ್ವಾಮಿ, ಒಂದು ಕೊಟ್ಟು ಬಿಡಿ ಅಲ್ಲಿ.
ಕೂತುಕೊಳ್ಳಿ.
ಅವರಿಗೆ ಪ್ರಾಯ.
ಕೂತುಕೊಳ್ಳಿಕ್ಕೆ.
ಹ, ಏನ್ ಮಾಡ್ಬೇಕು?
ಕೂತ್ಕೊಳ್ಳೋದೆಲ್ಲ ಬೇಡ.
ಕೂತುಕೊಳ್ಳಿ.
ಹ.
ಅದು ಮಾಡಿದ ಅನ್ಯಾಯ.
ಅಷ್ಟಕ್ಕೆ ಪುರ್ಸೊತ್ತಿಲ್ಲ.
ಹ.
ಅದಕ್ಕೊಂದು ವ್ಯವಸ್ಥೆ ಮಾಡ್ಬೇಕು.
ಏನು ವ್ಯವಸ್ಥೆ?
ಅದರ ಬಾಲಕ್ಕೆ ಬಟ್ಟೆಯನ್ನು ಸುತ್ತಿ ಬೆಂಕಿ ಕೊಟ್ಟು ಈ ಮಂಗ ನಮ್ಮ ತೋಟಕ್ಕೆ ಮಾಡಿದ ಅನ್ಯಾಯಕ್ಕೆ ಒಂದು ಮತ್ತೆ ವ್ಯವಸ್ಥೆ.
ಹ.
ಅಕ್ಕ, ಆ ಮಗು ಕೊಟ್ಟದಕ್ಕೆ ಸ್ವಲ್ಪ ಹೊತ್ತು ಕೊಟ್ಟು.
ಹೌದಾ? ಏ, ಯಾರು
ಬೇಡ, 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 ಬೇಡ.
ಅಲ್ಲಿ
ನಮ್ಮವರು?
ಎಂತ ನೀರು ಬೇಡ, ಆಗುದಿಲ್ಲ. ಬೇಡ, ಬೆಂಕಿ ಕೊಟ್ಟು ಕೊಡುದಿಲ್ಲ.
ಯಾಕೆ ನಿಮಗೆ ಪಾಪ ಪುಣ್ಯ ಇಲ್ಲ.
ನಿಮಗೆ ಪಾಪ ಉಂಟು, ಸಾಕು, ಪಾಪ ಉಂಟು ಮಾಡಿದ.
ಇದಾದದ್ದು ನಿನ್ನ ಪ್ರಸಂಗದಿಂದ.
ಹೌದೌದು.
ನಿಮ್ಮಳ ಪ್ರಸಂಗದಿಂದ ನಾವು ನರಕ.
ಯಾರು ನಮ್ಮವರು?
ಹಾ.
ಕುಡಿ ಬೆಂಕಿ.
ನೋಡಿ.
ಅಪ್ಪ, ನಮಗೆ ವಿಶ್ರಾಂತಿ ಅಲ್ಲ.
ಹೌದು.
ನಿನ್ನ ಅಗತ್ಯ ಅಗತ್ಯವಿಲ್ಲ.
ನಡೀತೇನೆ.
ಹೌದು. ನಮ್ಮವರು ಕುಡಿ ಬೆಂಕಿ ಕುಡಿ.
ಬಾಲಕ್ಕೆ ಬಾಲಕ್ಕೆ.
ಬೆಂಕಿಯ ನನಗೆ ಬೇಕಾದ್ದು ಇದ್ವಿ. ಕುಂಭಕರ್ಣನ ರಥದಲ್ಲಿ ಕುಳಿತುಕೊಂಡು ನನ್ನನ್ನು ಬೀದಿ ಸವಾರಿ, ಪೇಟೆ ಸವಾರಿ ಮಾಡಿದರು. ಯಾರ್ಯಾರ ಗೃಹಗಳು ಎಲ್ಲಿದೆ, ಎಷ್ಟು ಉಪ್ಪರಿಗೆ ಇದೆ, ಎಷ್ಟು ಮಾಳಿಗೆ ಇದೆ ಎನ್ನುವುದನ್ನೆಲ್ಲ ನೋಡಿಕೊಂಡು ಬಂದಿದ್ದೇನೆ. ಅಂತ ಕೇಳ್ತೇನೆ. ಈಗ ನೋಡಿ ಏನ್ ಮಾಡೋದು, ಬಾಲಕ್ಕೆ ಬೆಂಕಿ ಕೊಡ್ತಾರೆ.
ಅಣ್ಣ, ನೀನು ಒಳ್ಳೆ ಕೆಲಸ ಆಯ್ತು.
ಎಲ್ಲ ವ್ಯವಸ್ಥೆ ಆಗ್ಬೇಕು.
ಬೆಂಕಿ ಬೆಂಕಿ ಹೊಗೆಯಲ್ಲಿ ಹಾಗೆ ಮಂಗನ ಅವಸ್ಥೆ ಹೇಗೆ ಕಾಣ್ತದೆ ನೋಡು. ತುಂಬಾ ಚಂದ ನೋಡು.
ಬೆಂಕಿ ಕೊಡುವುದೇ?
ಒಟ್ಟಾಗಿದೆ.
ಬೆಂಕಿ ಕೊಟ್ಟಾಗಿಲ್ಲ.
ನಿನಗೆ ಸಾಕು.
ಅಯ್ಯೋ ಅಯ್ಯೋ ಅಯ್ಯೋ, ಬೆಂಕಿ ಬಿಸಿ ಉಂಟ?
ನಿನಗೆ ಸಾಕು. ಯಾರಿಗೂ
ನನ್ನ ಶರೀರಕ್ಕೆ ಏನು ಗೊತ್ತಾಗುದಿಲ್ಲ.
ಯಾರಿಗೂ ಗೊತ್ತಾಗಿಲ್ಲ. ಅದು ಯಾಕೆ ಹೀಗೆ ಉಂಟು? ಒಳ್ಳೆ ಕೋಣನ ಚರ್ಮದಾಗಿ.
ಪಂಜರ ಸರಿ ಇಲ್ಲ.
ಪಂಜರ ಸರಿ, ಪಂಜರ ಇಲ್ಲ, ಹೋಗಿ ನಡೀಲಿಲ್ಲ.
ಪಂಜರ ಸರಿ ಇಲ್ಲ.